ಪಾಪ ಮುದ್ದು, ಮುದ್ದು, ಏ ಮುದ್ದಪ್ಪ, ಮುದ್ದು, ಪಾಪ ಮುದ್ದು.
ಕಂಪ್ಲೇಂಟ್ ಕೊಟ್ರೇನ ನನ್ನ ಮಕ್ಕಳಿಗೆ? ಹ್ಮ್, ಕೊಡ್ತೀನಿ ನೋಡು. ಕಳ್ತನದಾಗೆ ಮೇಸಕ್ಕಂತ ಹೊಡ್ಕೊಂಡೋಗಿರೋ ಅಂತ ಎಮ್ಮೆನ ಮಾರ್ಕೊಂಡು ದುಡ್ಡಿಕ್ಕೆ ಬಿಟ್ರೆ ಹ್ಮ್ ಇಬ್ರಾಳ್ ಭಾಗ ಬರ್ಬೇಕು. ಹ್ಮ್, ಸುಮ್ಮನಂತೂ ಬಿಡೋದಿಲ್ಲ. ಪಾಪ, ಏ ಪಾಪ, ಪಾಪ, ಪದ್ಮ, ಪದ್ಮ.
ಏನತ್ತೆ ಏನಂದ್ರು? ಮಾರೇರಂತೆ, ನಾವು ಮಾರಿದೀವಿ, ನೀನು ಯಾಕೆ ಪಾತ್ರೆ ಸಾಮಾನೆಲ್ಲ ನಾ ಕೊಡಲ್ಲ ಅಂದೆ. ಹ್ಞೂ ಅದಕ್ಕೆ ಮತ್ತೆ ನಿಂತಕ್ಕೆ ನಾಟಕ ಆಡ್ಕೊಂಬಂದು ನಮಗೆ ಮನ್ಸಿಕ್ಕಿಲ್ಲ ಹಂಗೆ ಹಿಂಗೆ ಅಂತೇಳಿ ನಾಟಕ ಆಡ್ಕೊಂಬಂದು ಅದಕ್ಕೆ ಮತ್ತೆ ನಾನೆಲ್ಲನ ಹಿಂಗೆ ಮಾಡಿದ್ದು ಸೊರ್ಯ ಮಾಡಿವಿ ನಿಮಗೆ. ಹ್ಞೂ ನೀವು ಯಾಕೆ ಹಂಗೆ ಅನ್ಬೇಕಾಗಿತ್ತು, ಯಾಕೆ ಹಂಗೆ ಮಾಡ್ಬೇಕಾಗಿತ್ತು ಅಂತ ಎಲ್ಲ ಮಾರ್ಕೊಂಡವ್ರಂತೆ. ಹ್ಞೂ ಎಲ್ಲ ಮಾರ್ಕೊಂಡು ಇವತ್ತು ಹಿಂಗೆ ಮಾಡ್ತಾ ಇದ್ದಾರೆ. ಹ್ಞೂ ನೋಡಮ್ಮ, ಅಲ್ಲ ಮ್, ಇವಾಗ ಹೋಗಿ ಕಂಪ್ಲೇಂಟ್ ಕೊಡ್ಬಾ. ಏನು ಮಾಡ್ತಾ ಇದ್ದಾನೆ ಪಾಪ ಮುದ್ದು? ಏನು ಮಾಡ್ತಾ ಇದ್ದಾನೆ ಮುದ್ದು? ಐತಯ್ಯಪ್ಪ ಬಾರಪ್ಪ ಬಾ. ಅಲ್ಲ ಇಬ್ರಾಳು ಗಂಡು ಮಕ್ಳು ಅಂತ ಹೇಳ್ಬೇಕಾಯ್ತು, ನಾಲ್ಕಾರಿ ಭಾಗ ತಗ್ಸದ್ರಾಗೆ ಹೆಣ್ಮಕ್ಳಿಗೂ ಸೇರಿಸಿ ನಾವು ಹೆಣ್ಮಕ್ಳು ಎರಡು ಎಮ್ಮೆ ಇದ್ವು ಅಂತ ಹೇಳಿ ಮ್, ಭಾಗ ತಗ್ಸು, ನಾಲ್ಕು ಭಾಗ ಆಗಲಿ ಅದ್ರಾಗೆ.
ಯಾಕಪ್ಪ, ಏನಂದ್ರು ಅವರು?
ಬಾರಲ್ಲ, ಕಂಪ್ಲೇಂಟ್ ಕೊಟ್ಟು ಬರೋಣ ಬಾರಲ್ಲ. ಕಂಪ್ಲೇಂಟ್ ಕೊಟ್ಬಿಟ್ಟು ಸರಿಯಾಗಿ ಮಾಡಿಸ್ಬೇಕು ಕಣಲ್ಲ ಪಾಪ ಅಂತವ್ರಿಗೆ. ಹ್ಞೂ, ಕಂಪ್ಲೇಂಟ್ ಕೊಟ್ಬಿಟ್ಟು ಸರಿಯಾಗೆ ಬಿಂಡಿ ಹಚ್ಚಿರ್ ಗೊತ್ತಾಗುತ್ತೆ. ಅಲ್ಲ, ಮೇಸ್ಕೊಂಬರಕ್ ಹೋಗಿರೋ ಅಂತ ಎಮ್ಮೆನ ಹೋಗಿ ಮಾಡ್ಕೊಂಡೋಗಿ ಅವ್ರ ಪಾಡಿಗೆ ಅವ್ರು ಮಾರ್ಕೊಂಡು ತಿಂದ್ಬಿಟ್ರೆ ಹಾಂ ಇನ್ನಿದ್ದಾರ ಮಣ್ಣು ತಿನ್ಲೇನಲ್ಲ. ಹಾಂ, ಬಾ ಇಲ್ಲಿ ಹೋಗೋಣ, ಇವಾಗ ಕಂಪ್ಲೇಂಟ್ ಕೊಡೋಣ ಬಾರಣ ಇಲ್ಲಿ. ಇಂಥವ್ರಿಗೆಲ್ಲ ಸರಿಯಾಗಿ ಮಾಡಿ ತೋರಿಸ್ಬೇಕು.
ಹೋಗ್ರಿ, ಹೇಳ್ತೀನಿ ಕಂಪ್ಲೇಂಟ್ ಕೊಟ್ಟು ಸಣ್ಣಪಣಯ್ಯ ಹೋಗು. ಹ್ಞೂ ಮುದ್ದು ಹೋಗು. ಆ, ಇವಾಗ ಹೆಂಗ ನಿನ್ನ ಆ, ಪ್ರೀತಿಯಿಂದ ನಾ ಸತ್ಯಕಯ್ಯ ಮುದ್ದು ಅಂತ ಕರಿತೈತಿ, ಹೋಗು. ಹ್ಞೂ ನೀವು ಯಾರು ತಲೆ ಕೆಡಿಸ್ಕೊಂಬಲ್ಲ, ನೀವು ಟೆನ್ಷನ್ ತಂಬ್ತಿರ್ಲಿಲ್ಲ, ಹಂಗಿರ್ತಿದ್ರಿ. ಹ್ಞೂ ಇವಾಗ ನೋಡು, ನಿಮಗೆ ಮೋಸ ಮಾಡಿಬಿಟ್ರಲ್ಲ ಅವರು ಪಾಪ. ನೀವುಳು ಆಗ್ಲೇಳು ಪದ್ಮ ಒಂದು ಮಾತಾಡ್ತಿರ್ಲಿಲ್ಲ ಕಣಮ್ಮ, ಯಾವತ್ತೂ ಅಷ್ಟೇ ಕಣೆ, ಒಂದು ಮಾತಾಡ್ದಾಳಲ್ಲ, ಯಾರನ್ನೂ ಅಂದಾಳಲ್ಲ, ಏನಿಲ್ಲ. ಹ್ಞೂ ಅವಳು ನಂಬ್ತಾಳಲ್ಲ, ಉಗಿ ಮುಳ್ಳು ಅಂತಾಳೆ, ಎಲ್ಲ ಹಚ್ಚಿಗೆ ಕಳ್ಸಿ ಅವಳೆ. ಹ್ಞೂ ಅಂತಾಳೆ ಇಂತಾಳು ಅಂತಾಳೆ. ಹ್ಞೂ ನೋಡೆ ಪದ್ಮ, ನೀನು ಮಾತಾಡ್ದಿಲ್ಲದಕ್ಕೆ ಹೆಂಗೆ ಮಾತಾಡ್ತಾಳೆ? ಏನೋ ಗ್ರಹಚಾರ. ಓ ನನ್ನ ಸುದ್ದಿಗೆ ಏನಾದರೂ ಬಂದರೆ ನನ್ನೇ ಕನ್ಬೇಕು. ನಾನೇನೋ ಮಾತಾಡಿದ್ದೀನಿ ಇಷ್ಟು ದಿನ ಜೊತೆಗಿದ್ರು ನಾನು ಅಕ್ಕನ ಕೊಟ್ಟು ಒಂದು ಜಗಳ ಮಾಡ್ಕೊಂಡಿಲ್ಲ, ಒಂದು ಅಂದಿಲ್ಲ, ಆಡಿಲ್ಲ. ನಾನು ಸುಮ್ಮನೆ ಎಷ್ಟು ಸೂಕ್ಷ್ಮ ಅಂದ್ರೆ ಹಂಗಿದ್ದೀನಿ. ಅವತ್ತೆ ಏನಾರ ಬೈತಿದ್ರೆ ನಾವು ಯಾಕಂತ ನಾವು ಬೈತಿರ್ಲಿಲ್ಲ. ನನ್ನ ಪಾಡಿಗೆ ನನಗೇನು ನಂದೇನು ಕೆಲಸ ನಾನು ಅದನ್ನ ಮಾಡ್ಕೊಂತಿದ್ದೆ. ಹೆಂಗಂದ್ರೂ ಇವಾಗ ಒಂದು ಹತ್ತು ಲಕ್ಷ ದುಡ್ಡು ಬಂದೈತಂತೆ. ಹಾಂ ಕರ್ಗಳ್ನೆಲ್ಲ ಮಾಡಿರೋದು ಹತ್ತು ಲಕ್ಷ ದುಡ್ಡಂತೆ. ಹತ್ತು ಲಕ್ಷ ದುಡ್ಡನಾಗ ಇವಾಗ ಭಾಗಕ್ಕೆ ಹಾಕ್ರಿ ನೀವು, ನಾಲ್ಕು ಜನಕ್ಕೂ ಎರಡೂವರೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಬರಂಗೆ ಮಾಡ್ರಿ. ಹ್ಞೂ ಹತ್ತು ಲಕ್ಷ ರೂಪಾಯಿ ದುಡ್ಡು ಅವ್ರಿಗೆ ಸಿಕ್ಕಿರೆ ಹಿಡಿಯೋಕ್ಕಾಗಲ್ಲ. ಹ್ಞೂ ಇವಾಗ ಇಬ್ರು ಹೆಣ್ಮಕ್ಳು ಅವ್ರನ್ನೂ ಕರೆಸ್ತೀವಿ. ಹ್ಞೂ ಅವ್ರನ್ನೂ ಕರೆಸಿ ಇವ್ರಿಗೂ ಇವ್ರಿಗೊಂದು ಭಾಗ, ಇವ ಒಟ್ಟಿನಲ್ಲಿ ಇವ್ರಿಗೂ ಭಾಗ ತೆಗಿಬೇಕಲ್ಲ, ಐದು ಭಾಗ ಮಾಡೋದು. ಹ್ಞೂ ನಾಲ್ಕು ಜನ ಮಕ್ಕಳು, ಇವರಿಬ್ರು ಗಂಡ ಹೆಂಡ್ತಿ, ಅದಕ್ಕೇನೆ. ಹ್ಞೂ ಇವಾಗ ಐದು ಭಾಗ ಮಾಡ್ಬೇಕು, ಎರಡು ಲಕ್ಷ ಎರಡು ಲಕ್ಷ ಬರುತ್ತೆ. ಹ್ಞೂ ಅವ್ರಿಗೆ ಯಾಕೆ ಬಿಡಬೇಕು ಅಷ್ಟೊಂದು ದುಡ್ಡ? ಓ ಹತ್ತು ಲಕ್ಷ ರೂಪಾಯಿ ದುಡ್ಡು ಆಗೈತೆ ಅಂದಮೇಲೆ ನಾ ಬಿಡಲ್ಲಪ್ಪ, ಭಾಗಕ್ಕೆ ಹಾಕಿರಾತು.
ಅದೇ ಬಾಯಿಲಿ ಇವಾಗ ಹೋಗಿ ಕಂಪ್ಲೇಂಟ್ ಕೊಡೋಣ. ಕಂಪ್ಲೇಂಟ್ ಕೊಟ್ಟು ಐದು ಭಾಗ ಆಗ್ಬೇಕು ಎಮ್ಮೆ ಮಾರಿರೋ ದುಡ್ಡು ಅಂತ ಹೇಳಿ ಐದು ಭಾಗ ಮಾಡ್ಸೋಣ ಬಾಯಿಲಿ.
ಹ್ಞೂ ಮತ್ತೆ ನಿಮ್ಗೆ ಬೇಡ ಜೀವನಾಂಶಕ್ಕೆ. ಹಾಂ ಅವಾಗೆಲ್ಲ ವರ್ಕ ಮಾಡ್ಕೊಂಡು ಮಾಡ್ಕೊಂಡು ಒಂದು ದುಡ್ಡು ಇಕ್ಕೇ ಬಿಟ್ರೆ ಅದು ಹೆಂಗೆ ಸರಿ ಆಗುತ್ತೆ? ಏ ನಾಳೆ ಅವ್ರಿಗಂತ ಏನು ಎಮ್ಮೆ ಎಲ್ಲನ ಬರ್ಕೊಟ್ಟಿದ್ರೆ ಎಲ್ಲ ನೀವು ನಾಳೆ ಎಲ್ಲನ ಇದು ಮಾಡ್ಕೊಂಡಿದ್ರೆ ನೋಡಿ ಎಷ್ಟು ಮಟ್ಟಿಗೆ ಇರಬಾರ್ದು. ಹ್ಞೂ ಎಲ್ಲ ಮಾರ್ಕೊಂಡು ಹತ್ತು ಲಕ್ಷ ರೂಪಾಯಿ ದುಡ್ಡು ಇಕ್ಕೊಂಡವನಂತೋ.
ಅಲ್ಲ, ನಮ್ಮ ಅಣ್ಣ ಹಿಂಗೆ ಎಂದೂ ಮಾಡ್ತಿರ್ಲಿಲ್ಲಪ್ಪ. ನಾನು ಹೇಳ್ದಂಗೆ ಕೇಳ್ತಿದ್ದ. ಹೊಲ್ದಾಗ ಯಾತನಾಗ್ಲೇಳು ಬದುಕು ಮಾಡು ಅಂದ್ರೆ ಮಾಡ್ತಿದ್ದ, ಯಾತನಾಗ್ಲಿ ಮಾಡ್ತಿದ್ದ. ಹ್ಞೂ ಹೇಳಕ್ಕೆ ಯಾಕೆ ಹಿಂಗೆ? ಅದಕ್ಕೆ ನನಗೆ ನನ್ನ ಮಾತಾಡ್ತಾನೆ ಇರಲಿಲ್ಲ, ಎಷ್ಟು ಧೈರ್ಯ ಬಂದೈತೆ ಅಂತ.
ಲಕ್ಷ್ಮಿ ಇದ್ದಾಳಲ್ಲೋ, ಆಗ ಸೀನ್ ಹೆಂಡ್ತಿ ಲಕ್ಷ್ಮಿ ಇಲ್ವೇ, ಅವಳು ಮಾಡಿರೋದು. ಹ್ಞೂ ಅವಳು ಲಕ್ಷ್ಮಿಯಿಂದ ಹಿಂಗೆಲ್ಲ ಆಗ್ತಿರೋದು. ಅವಳೇ ಎಲ್ಲ ಹೇಳ್ಕೊಡೋದು, ಅವಳೇ ಹಚ್ಚಿಕ್ಕೋದು ಸೌತಿಯಿಂದಲೇನೆ. ಹ್ಞೂ ಅವಳಿಂದಲೇ ನಮ್ಮ ಮನೆ ಹಾಳಾಗಿ ಹೋಗ್ತಿರೋದು. ಆಗ ಅವನು ಸಂತಪ್ಪನ ಮದುವೆ ಮಾಡ್ದವಳು ಅವಳೇನೆ. ಇವಾಗ ಇವ್ ಇವ್ರಿಗೆ ಹಿಂಗೆ ಹೇಳಿ ಹಿಂಗೆ ಮಾಡ್ಸಿರೋದು ಅವಳೇನೆ. ನಮ್ಮ ಮನೇನೆ ಹಾಳು ಮಾಡಕ್ಕೆ ಬಂದವಳು ಅವಳು. ಥೂ, ಹಾಳಾಗೋಗ. ಇರೋನೊಬ್ಬ ಮಗ ಇದ್ದಾನೆ, ಹ್ಞೂ ಅವನು ಹಾಳಾಗಿ ಹೋಗ್ತಾನೆ ನಮ್ಮ ಕಣ್ಣೆದ್ರಿಗೇನೆ. ನಮ್ಮನ್ನೊಂದಾರು ಆಡ್ದಾರು ಯಾವತ್ತೂ ಉದ್ಧಾರ ಆಗಿಲ್ಲ. ಹ್ಞೂ ನೋಡು, ಇವಳು ನಮ್ಮ ಕೆಂಚಿ ಯಾವತ್ತೂ ನಮ್ಮ ವಿರುದ್ಧ ಯಾವತ್ತೂ ಮಾತಾಡಿಲ್ಲ ಅವಳು. ಹ್ಞೂ ಅವನು ಮಾತಾಡಿಲ್ಲ, ಸಂತಪ್ಪನೂ ಮಾತಾಡಿಲ್ಲ, ಅವನು ಅವಳು ಮಾತಾಡಿರ್ಲಿಲ್ಲ. ಇವಾಗ ಅವರೇ ಹೆಂಗೆ ನಮಗೆ ತಿರುಗಿ ಬಿದ್ದವ್ರೆ. ಹ್ಞೂ ಬಿಡತ್ತ ಅವ್ರ ತಾಗ ಏನಂತ ನಾವು ಸುಮ್ಕಾದ್ವಿ. ಹ್ಞೂ ನಡೀರಿ ಹೋಗೋಣ ಪಾಪ. ನೀನು ನಿಮ್ಮಪ್ಪ ಹೋಗಿ ಕಂಪ್ಲೇಂಟ್ ಕೊಡೋಗ್ರಿ, ಸರಿಯಾಗಿ ಹೇಳ್ತೀನಿ. ಹ್ಞೂ ಸರಿಯಾಗಿ ಮಾಡಿ ಬರ್ರಿ. ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇವಾಗ ಅದಕ್ಕೆ ಭಾಗ ಕೊಡಿಸ್ಬೇಕು, ಐದು ಜನಕ್ಕೆ ಭಾಗ ಆಗ್ಬೇಕದು. ನಾ ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಕಳು, ತಂದೆ ತಾಯಿನೂ ಸೇರಿಸ್ಕೊಂಡು ಅವ್ರಿಗೂ ಜೀವನಾಂಶಕ್ಕೆ ಬೇಕು ಅಂತ ಹೇಳಿ ದುಡ್ಡನಾಗೆ ನಾಲ್ಕು ಭಾಗ ಆಗಲಿ ಏನು ತಿಲವಲ್ಲ ಇನ್ನೂ ಹಂಗೆ ಇದ್ರು ಇರಲಿ.
ಹ್ಞೂ ಮತ್ತೆ ಹ್ಞೂ ಹಂಗೆ ಮಾಡಿದ್ರೆ ಮತ್ತೆ ಸರಿಯಾಗೋದು ಇವ್ರಿಗೆ. ಏನೋ ಬಿಡತ್ತ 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 ಅಂತೇಳಿ ನಾವು ಅನ್ಸರಿಸ್ಕೊಂಡು ಸುಮ್ಮನೆ ಆಗ್ತೀವಲ್ಲ, ಅದಕ್ಕೆ ಬಿಡಲ್ಲ ತಡಿ. ಹ್ಞೂ ಅಲ್ಲ ನೋಡು, ನಾನು ಬಿಡು ಏನೋ ಮಾತಾಡಲ್ಲ ಅಂತ ನಾವು ಏನೋ ಮಾತಾಡ್ತಿರ್ಲಿಲ್ಲ ಇನ್ನೂವರೆಗೂ ರೀತಕ್ಕ. ಹ್ಞೂ ಅವರು ನಮಗೀಗ ಯಾವತ್ತೂ ನಮ್ಗೆ ಏನು ಮಾಡಿಲ್ಲ ಅಂಥದ್ದೆಲ್ಲ ಬೈದೂ ಇಲ್ಲ, ನಾನು ಅವ್ರನ್ನೂ ಬೈತಿರ್ಲಿಲ್ಲ. ಹ್ಞೂ ಅಲ್ಲ ನೋಡಿ, ಹಿಂಗೆ ಒಳಂದೊಳಗೇನೆ ಎಮ್ಮೆ ಎಲ್ಲ ಬಂದಾರು ನೋಡಿ ಎಂಥ ಕೆಲಸ ಮಾಡ್ಯವ್ರಿ.
ಅವಳು ಲಕ್ಷ್ಮೀದೆಲ್ಲ ಪ್ಲಾನು. ಹ್ಞೂ ಅವಳೆಲ್ಲ ಹಿಂಗೆ ಪ್ಲ್ಯಾನ್ ಮಾಡಿ ಕಳಿಸಿರೋದು. ಹ್ಞೂ ಹಿಂಗೆ ನಾಟಕ ಆಡ್ಕೊಂಡು ಹೋಗ್ರಿ, ಮನೆ ಸಿಕ್ಕಿಲ್ಲ ಅಂತೇಳಿ ಇಲ್ಲೇ ಇರ್ತೀವಿ ಅಂತ ಹೇಳಿ ಹೋಗಿ ಮಾರ್ಕೊಂಡು ಬರ್ರಿ ಅಂತ ಹೇಳಿದ್ರು. ಮುಂಚೆಗೇನೇ ಹೇಳಿದ್ರೆ ಇವ್ರು ಗುದ್ದಾಡ್ತಿರ್ಲಿಲ್ಲ, ಹಂಗೆ ಮಾಡಾರು. ಜಗಳ ಮಾಡ್ಕೊಂಡು ಹೋದ್ಮೇಲೆ ಅವ ಐಡಿಯಾ ಮಾಡ್ಯವ್ರೆ. ಹ್ಞೂ ಅವ ಐಡಿಯಾ ಮಾಡಿ ಎಮ್ಮೆಲ್ಲ ಮಾರ್ಕೊಂಬಂದಿರೋದು. ಹ್ಞೂ ಎಲ್ಲ ತಗೊಂಬಂದವ್ರಂತೆ ರಾತ್ರಿ ಅಲ್ಲೇ ಎಲ್ಲ ಮನೆಗೆ ಎಲ್ಲ ಯಾತ್ಯಾತನ ಎಲ್ಲ ಕುಕ್ಕರು ಮಿಕ್ಸಿ ಪತ್ರ ಸಾಮಾನುಗಳು ಎಲ್ಲ ಯಾತ್ಯಾತ ತಗೊಂಬಂದವ್ರಂತೆ. ಎಲ್ಲ ಏಳೆ ಕೊಡ್ಸಿ ಅವಳಂತೆ ಅಲ್ಲಿ ಲಕ್ಷ್ಮಿ ಎಂಬಳು. ಹ್ಞೂ ಎಲ್ಲ ಕೊಡಿಸಿ ಕರ್ಕೊಂಡೋಗಿ ಟೌನ್ನಾಗೆಲ್ಲ ಕೊಡ್ಸಿ ಅವಳಂತೆ. ಹ್ಞೂ ಎಲ್ಲನ ಏಳಿಂದಲೇ. ಹ್ಞೂ ಎಲ್ಲ ಏಳಿಂದಲೇ ಆಗಿರೋದು. ಹೋಗಪ್ಪ ಹೋಗು. ಹ್ಞೂ ಕಂಪ್ಲೇಂಟ್ ಕೊಟ್ಟು ಬಾ. ಕಂಪ್ಲೇಂಟ್ ಕೊಟ್ಟು ಇವ್ರನ್ನ ಇದು ಮಾಡಿಸಿದ್ರೆ ಮತ್ತೆ ಹ್ಞೂ ಇಲ್ಲಾಂದರೆ ಸರಿ ಹೋಗಲ್ಲ. ಹೋಗು. ಹ್ಞೂ ಐದು ಭಾಗ ಆಗ್ಲೇಳು ಎಮ್ಮೆ ಮಾರಿರೋ ದುಡ್ಡು. ಹ್ಞೂ ಇವಾಗೇನು ಉಳ್ಳ ಮಾರ್ಯಾರೇನೇನು ಹೊಡ್ಕೊಂಡು ಹೋಗಾರಿಲ್ಲ ಯಾವಿಲ್ಲ. ಐದು ಭಾಗ ಆಗ್ಲೇಳು, ಐದು ಭಾಗ ಆಗ್ಬೇಕು ಅಂತ ಕಂಪ್ಲೇಂಟ್ ಮಾಡಿರಿ. ಆ ವರ್ಷಿ ಒಬ್ಳ ಇದ್ದಾಳಲ್ಲ, ವರ್ಷಿ ತಂದು ಬಲ ತೋರಿಸ್ತಾರೆ. ಹ್ಞೂ
ಯಾರು ಬಲ ಇದ್ರೆ ಏನಂತಕ್ಕ, ಯಾರು ಬಲ ಇದ್ರೆ ಏನಂತೆ? ಹ್ಞೂ ಕಾನೂನು ಕಾನೂನೇನೆ, ಅವ್ರ ಬಲ ಐತೆ ಇವ್ರ ಬಲ ಯಾರ್ದು ಏನಿಲ್ಲ. ಅಲ್ಲೇ ನಾವು ಪೊಲೀಸ್ ಆದಡ್ಕೆ ನಾವೇನು ಹೆದ್ರಿಕೆವಲ್ಲ. ಹ್ಞೂ ಯಾರನ ಪೊಲೀಸ್ ಆಗಲಿ ಯಾರೇನ ಆಗ್ಲೇಳು, ಕಾನೂನು ಪ್ರಕಾರ ಹೋದ್ರೆ ಕಾನೂನು ಕಾನೂನು ಇದ್ದೇ ಇರುತ್ತೆ ನ್ಯಾಯದ ಪ್ರಕಾರ. ಹ್ಞೂ ಕೊಡ್ಲೇಳು ಕೊಡ್ಲೇಳು, ಅದೇನಾಗುತ್ತೋ ಆಗಲಿ ನೋಡೇ ಬಿಡೋಣ ಅತ್ಲಾಗಿ. ಓ ಅದೇನೋ ತಿಳ್ಕೊಬಿಟ್ಟವ್ರು ಅವರು, ಅದೇನಾಗುತ್ತೋ ಆಗಲಿ. ಐದು ಭಾಗ ಮಾಡಿಸ್ಲಿಲ್ಲ ಅಂದ್ರೆ ನೋಡು, ಏನು ನಾನು ಬಿಡತ್ತ ಬಿಡತ್ತ ಅಂತ ಅನ್ಸರ್ಸಿದ್ದೀನಿ.
ಅಲ್ಲ ನಾವೇನೋ ಅವ್ರ ತಗ ಜಗಳ ಮಾಡಿದ್ದೀವಿ. ನಾನು ಅವಳ ಅಕ್ಕನ ಹತ್ರ ಒಂದೇನೋ ಒಂದು ಜಗಳ ಮಾಡಿಲ್ಲ. ಹ್ಞೂ.
ಬಿಡಕಾತ ಅವತ್ತಿನ ಬೈದ್ರು ಹೇಳ್ತಾ ಕೂತ್ಕೊಂಡ್ರಿ, ಬಿಡು ಬಿಡು ಅಂತೇಳಿ ಸಮಾಧಾನ ಮಾಡಿದ್ದೀನಿ. ಹ್ಞೂ ನಾನು ಅಂಥವೆಲ್ಲ ಮಾಡೋಕ್ಕೋಗಿಲ್ಲ. ನಮಗೆ ಮೋಸ ಮಾಡಿದಾರೆ ಅಂದರೆ ಮನೆಯಾಗ ಇಟ್ಕೊಂಡು ಅದೇ ಮತ್ತೆ. ಅಲ್ಲ ನೋಡು, ನಾವು ನಂಬಿಟ್ವಿ ಕಣಮ್ಮ, ಮನೆ ಸಿಕ್ಕಿಲ್ಲ ಅಂತ ಹೇಳಿ ಗೋಳಾಡ್ಕೊಂಬಂದ್ರಲ್ಲ, ನಾವು ನಂಬಿಟ್ವಿ. ಅಯ್ಯೋ ದೇವ್ರೆ, ಮನೆ ಸಿಕ್ಕಿಲ್ಲ ಅಂತಾರೆ, ಅದಕ್ಕೆ ಅತ್ತ ಏನೋ ಅತ್ತ ಬಿಡತ್ತ ಅಂತ ಹೇಳಿ ನಾನು ನಮ್ಮ ಅಯ್ಯಪ್ಪ ಅಯ್ಯೋ ಅಂದ್ ಹೋದ್ವಿ. ಹ್ಞೂ ಅಯ್ಯನ್ವೇನೋ ಬಿಡು, ಒಳ್ಳೆ ಕೆಲಸ ಮಾಡೋಣ ಅತ್ತೇನೇ ಮಾಡೋಣ ಅಂತ ಹೇಳಿ ನಾವು ಹಿಂಗೆ ಲೆಕ್ಕಾಚಾರ ಹಾಕ್ಕೊಂಡು ನಾವು ಹಿಂಗೆ ಒಳ್ಳೇದು ಮಾಡಿರೇ ಬಿಡು, ಹೊಡ್ಕೊಂಡು ಹೋದ್ರು ಹೊಡ್ಕೊಂಡು ಹೋಗ್ತಾರೆ, ಇರಲಿ ಹೋಗಿ ಉಂಡು ಹೋಗ್ರಿ ಅಂತೇಳಿ ನಾವು ಹಿಂಗೆ ಹೇಳಿದೀವಿ. ಹ್ಞೂ ಅಲ್ಲ ನೋಡಿ, ಎಷ್ಟು ನಾವು ಮನೆಗೆ ಬಿಡ್ಕೊಬಾರ್ದಾಗಿತ್ತು ಎಮ್ಮೆ ಏನೋ ತೀರಾನ ನಾವೇ ಮಾರ್ಕೊಂಡು ಹೋದ್ರೆ ಮ ಈ ಅಪ್ಪ ಸುಮ್ ಕೊಟ್ಟಕ ಬದಲು ಮಾರ್ಕೊಂಡು ಬರ್ಬೋದಾಗಿತ್ತು ಅತ್ತ. ಹ್ಞೂ ಅಲ್ಲಿರೋದು ನೋಡಿ ಎಮ್ಮೆಯನ್ನ ಇವರು ಹೊಡ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಅವಳು ಲಕ್ಷ್ಮಿ ಒಳ್ಳೆ ಪ್ಲ್ಯಾನ್ ಮಾಡಿ ಅವಳು ಹೇಳ್ಕೊಟ್ಲು. ಹ್ಞೂ ಅವಳಿಂದಲೇ ಹಿಂಗೆಲ್ಲ ಆಗಿದ್ದು. ಅವಳಿಗಂತೂ ಏನು ಹೇಳ್ಬೇಕಾ ಏನು ಈಗಳಪ್ಪ, ನನಗಂತೂ ಬಾಯಿಗೆ ಬಂದವಿನ್ ಕಿಕ್ಕದ್ ಬೇಡ ಹಂಗಮ್ಮ ನಮ್ಮ ಹಂಗಾಗುತ್ತಾಳೆ ಲಕ್ಷ್ಮಿನ. ಹ್ಞೂ ಏನು ಮಾಡೋದಪ್ಪ ಅನ್ನಿಸ್ತೈತಿ. ಹ್ಞೂ ಥೂ ಹೋಗು.
ಬಾರಲ್ಲ ಪಾಪ, ಏನು ಹೇಳೋದು ಬೇಡ ಏನು ಬೇಡ, ಸುಮ್ಮನೆ ಹೋಗೋಣ ಬಾ ಇಲ್ಲಿ. ಸರಿಯಾಗಿ ಐದು ಭಾಗ ಮಾಡಿಸಿ ಸರಿ ಹೋಗುತ್ತದ್ರ ಬಾ. ಇನ್ನು ಉಳ್ದಿರೋ ತಗೊಂಡು ಹಾಳಾಗಿ ಹೋದ್ರು ಹೋಗ್ತಾನೆ, ನಾನೆಲ್ಲ ಸರಿಯಾಗಿ ಮಾಡ್ತೀನಿ ಬಾ. ಹ್ಞೂ ನನಗೆ ಯಾವತ್ತೂ ಸಿಗಬಾರ್ದು ಹಂಗೆ ಮಾಡ್ತೀನಿ ಬಾ ಇಲ್ಲಿ. ಹ್ಞೂ ಮಾಡಿದ್ರೆ ಮತ್ತೆ.
ಲಕ್ಷ್ಮಿ ಇದ್ದಾಳಲ್ಲಣ್ಣ, ಅದಕ್ಕಾಗಿ ಹಾಂ ವರ್ಷಿತೊಂದು ಸಪೋರ್ಟ್ ಬೈತೆ ಅಂತ ಹಂಗೆ ಆಡ್ತಾರೆ ಅವರು. ಹ್ಞೂ ಇಲ್ಲ ಅಂದಿದ್ರೆ ಅವ್ರು ಹಂಗೆ ಆಡ್ತಿರ್ಲಿಲ್ಲ, ಸುಮ್ಮನಿರೋರು. ಕಾನೂನು ಒಂದೇ ರೀತಿ ಅಕ್ಕ, ಯಾರು ಸಪೋರ್ಟ್ ಇದ್ರೆ ಏನಂತೆ, ಹಾಂ ಕಾನೂನು ಒಂದೇ ತಾನೇ, ಅದಕ್ಕೇನೆ ಯಾರ್ದಾದ್ರೂ ಸಪೋರ್ಟ್ ಇರಲಿ, ನಾವೇನೋ ಮಾತಾಡೋದಂತೆ ಮಾತಾಡೋದು ಅಷ್ಟೇನೆ. ಹ್ಞೂ ನೋಡಿ, ನಾವಂತೂ ಬಿಡಲ್ಲ, ಅದೇನಾಗುತ್ತೆ ಆಗಲಿ ನೋಡೇ ಬಿಡೋಣ. ಏ ಹೋಗ್ರಿ, ಹೆದ್ರಿಕಬೇಡ್ರಿ ನೀವೇನು. ಹ್ಞೂ ಹೆಂಗೇನೆ ನಮ್ಮಪ್ಪ ನಮ್ಮಮ್ಮ ಎಲ್ಲ ಸಾಕಿರೋ ಅಂಥದ್ದು ಎಮ್ಮೆಗಳನ್ನೆಲ್ಲ ನಾನು ಒಬ್ಬನೇ ಮಾರ್ಕೆ ಬಿಟ್ಟವನೇ ಅಂತ ಹೇಳಿ ಕಂಪ್ಲೇಂಟ್ ಮಾಡಿರಿ. ಹ್ಞೂ ಐದು ಭಾಗ ಆಗಬೇಕಾದ್ರೆ ಹತ್ತು ಲಕ್ಷ ರೂಪಾಯಿ ಬಂದೈತೆ, ಅದ್ರಾಗ ಐದು ಭಾಗ ಆಗಬೇಕು ಹತ್ತು ಲಕ್ಷದಾಗೆ ಅಂತೇಳಿ ಕಂಪ್ಲೇಂಟ್ ಮಾಡಿರಿ. ನೀನು ಇವರು ಹೋಗ್ರಿ ಮಾವ, ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿರಿ. ಹ್ಞೂ ಯಾರಿಗೆ ಹೆದ್ರಿಕಂಬದು ಏನೂ ಇಲ್ಲ. ಹ್ಞೂ ಕಾನೂನು ಎಲ್ಲರಿಗೂ ಒಂದೇನೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಯ್ಯಪ್ಪನೂ ನನ್ನ ಮಗ ಇಬ್ಬರು ಸೇರ್ಕೊಂಡು ಹೋಗಿ ಅವನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಹ್ಞೂ ನಮ್ಮ ಬಾಲು ರತ್ನನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ನೋಡು, ಆವಾಗ ಸರಿಯಾಗಿರೋದು. ಹ್ಞೂ ಆಮೇಲೆ ನೋಡು, ಅಡುಗೆ ನೀರಾಗಬೇಕು. ಹ್ಞೂ ಅದ್ರಾಗ ಐದು ಭಾಗ ಮಾಡೋವರೆಗೂ ಬಿಡಲ್ಲ. ತೀರಾ ಸಿಕ್ಕಿದ್ರೆ ಎರಡು ಲಕ್ಷ ಸಿಗಲಿ, ಹತ್ತು ಲಕ್ಷನ ಅವನಿಗೆ ಅಂತಂದರೆ ನಮ್ಗೆ ಹೊಟ್ಟೆ ಉರ್ದೋಗುತ್ತೆ. ಹಾಂ ಹೆಣ್ಮಕ್ಳಿಗೆ ಇಬ್ಬರಳ್ಗೂ ನಮಗೂ ಐದು ಭಾಗ ಆಗಲೇಬೇಕು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. Thank you, tata, bye bye, see you.